ಈ ಗೆಲುವು ದೊಡ್ಡ ಬೆಟ್ಟವನ್ನೇ ಸರಿಸಿದಂತೆ. ವಿಧಾನಸಭೆ ಚುನಾವಣೆಯ ಸೋಲಿನ ನಂತರ ಲೋಕಸಭೆ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ sanjana jatav ಮಾತುಗಳಿವು. ಗೆಲುವಿನ ನಂತರ sanjana jatav ಖೇರ್ಲಿ ಗ್ರಾಮದಲ್ಲಿ ಅಸಹನೀಯ ಬಿಸಿಲನ್ನೂ ಲೆಕ್ಕಿಸದೆ ತನ್ನ ಕಚೇರಿಗೆ ಬರುವ ಗ್ರಾಮದ ಜನರನ್ನ ಭೇಟಿಯಾಗುವುದರಲ್ಲಿ ನಿರತರಾಗಿದ್ದಾರೆ. ಸಾರ್ವತ್ರಿಕ ಚುನಾವಣೆಯ ಫಲಿತಾಂಶಗಳು ಪ್ರಕಟವಾದ ಜೂನ್ 4ರಂದು ವೈರಲ್ ಆಗಿದ್ದ ಅನೇಕ ವಿಡಿಯೋಗಳಲ್ಲಿ ಒಂದು ವಿಡಿಯೋ ಎಲ್ಲೆಡೆ ಚರ್ಚೆಯಾಗಿತ್ತು. 26 ವರ್ಷದ sanjana jatav ರಾಜಸ್ಥಾನದ ಭರತ್ಪುರ್ ಲೋಕಸಭೆಯಿಂದ ಗೆದ್ದಾಗ ಅವರು ಪಕ್ಷದ ಕಾರ್ಯಕರ್ತರೊಂದಿಗೆ ವಿಜಯೋತ್ಸವದ ಸಂದರ್ಭದಲ್ಲಿ ನೃತ್ಯ ಮಾಡ್ತಿರುವ ಅನೇಕ ವಿಡಿಯೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ಕಾಣಿಸಿಕೊಳ್ಳೋಕೆ ಪ್ರಾರಂಭಿಸಿದ್ವು. ಚೋರಿ ತಾನಿ ಕರೆಯೋ ಭರತ್ಪುರ್ ಜಾಮ್ ಹಾಡಿಗೆ ಸಂತೋಷದಿಂದ sanjana jatav ನೃತ್ಯ ಮಾಡ್ತಿರೋದು ವಿಡಿಯೋದಲ್ಲಿತ್ತು. sanjana jatav ಈ ಬಾರಿ ಗೆದ್ದ ಅತ್ಯಂತ ಕಿರಿಯ ದಲಿತ ಸಂಸದರಾಗಿದ್ದಾರೆ. ದೇಶದ 18ನೇ ಲೋಕಸಭೆಗೆ ಆಯ್ಕೆಯಾದ ಕಿರಿಯ ವಯಸ್ಸಿನ ಸಂಸದರ ಹೆಸರುಗಳಲ್ಲಿ ಒಂದು ಹೆಸರು sanjana jatav ಅವರದ್ದು. ಸಂಜನಾರನ್ನ ಭರತ್ಪುರ್ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಕಣಕ್ಕಿಳಿಸಿತ್ತು. ಕೆಲವೇ ತಿಂಗಳ ಹಿಂದಷ್ಟೇ ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಅನ್ನ ಸೋಲಿಸಿ bjp ಅಧಿಕಾರಕ್ಕೇರಿತ್ತು. ಸಾಲದಕ್ಕೆ ಭರತ್ಪುರ ರಾಜಸ್ಥಾನ ಮುಖ್ಯಮಂತ್ರಿ ಭಜನ್ ಲಾಲ್ ಶರ್ಮಾ ಅವರ ತವರು ಜಿಲ್ಲೆ ಮತ್ತು 2014ರಿಂದ bjp ಅಲ್ಲಿಂದ ಗೆಲ್ತಾ ಬಂದಿದೆ. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ರಾಜ್ಯದಲ್ಲಿ bjp ಕ್ಲೀನ್ ಸ್ವೀಪ್ ಮಾಡಿತ್ತು. ಕಾಂಗ್ರೆಸ್ಗೆ ಒಂದೇ ಒಂದು ಎಂಪಿ ಸೀಟು ಸಿಕ್ಕಿರ್ಲಿಲ್ಲ. ಆದರೆ ಈ ಎಲ್ಲ ಕಾರಣಗಳಿಗಾಗಿ ಹಿಂಜರಿಯದೆ ಎಲ್ಲಾ ಸವಾಲುಗಳನ್ನ ಎದುರಿಸಿ ಅವರು ಸ್ಪರ್ಧೆ ಮಾಡಿದ್ರು ಮತ್ತು ಬಿಜೆಪಿಯ ರಾಮ್ ಸ್ವರೂಪ್ ಕೋಲಿಯನ್ನ ಸುಮಾರು 53,000ಕ್ಕೂ ಹೆಚ್ಚು ಮತಗಳಿಂದ ಸೋಲಿಸಿದ್ರು. 2023ರ ವಿಧಾನಸಭೆ ಚುನಾವಣೆಯಲ್ಲಿ ಕಥುಮಾರ್ ಅಸೆಂಬ್ಲಿಯಿಂದ ಕೇವಲ 409 ಮತಗಳಿಂದ ಸೋತ ಕೆಲವು ತಿಂಗಳ ನಂತರ ಬಂದ ಈ ಗೆಲುವು ಸಂಜನಾ ಅವರಿಗೆ ಬಹಳ ದೊಡ್ಡದಾಗಿದೆ. ಅವರು ಲೋಕಸಭೆಗೆ ಟಿಕೆಟ್ ಪಡೆಯೋಕೆ ಆರಂಭದಲ್ಲಿ ನಿರಾಕರಿಸಿದ್ರು ಅಂತ ಅವರು ಹೇಳ್ತಾರೆ. ಆದ್ರೆ ಕಾಂಗ್ರೆಸ್ ನಾಯಕರು ಒತ್ತಾಯಿಸಿದ ನಂತರ ಸಂಜನಾ ಚುನಾವಣಾ ಕಣಕ್ಕಿಳಿದ್ರು. ನಮ್ಮ ವಿರೋಧಿಗಳಿಗೆ ಹಣದ ಬಲವಿತ್ತು ಮತ್ತು ನಮಗೆ ಜನರ ಬಲ ಇತ್ತು. ನಮ್ಮ ಹಲವು ವಾಹನಗಳನ್ನ ಆಡಳಿತ ವಶಪಡಿಸಿಕೊಳ್ತು. ನಮ್ಮ ಪ್ರಚಾರಕ್ಕೆ ಪೊಲೀಸರು ಅಡ್ಡಿಪಡಿಸೋಕೆ ಪ್ರಯತ್ನಿಸಿದ್ರು. ನಮ್ಮ ವಾಹನಗಳನ್ನ ಹಿಂಬಾಲಿಸಿದ್ರು. bjp ಮುಖಂಡರು, ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಮತ್ತು ಸರಪಂಚರಿಂದ ಬೆಂಬಲ ಕೋರಿದ್ರು. ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದು ದೊಡ್ಡ ಪರ್ವತವನ್ನ ಎತ್ತಿದಂತೆ ಅಂತ sanjana jatav ಹೇಳ್ತಾರೆ. sanjana jatav ಅಲ್ವಾರ ಜಿಲ್ಲೆಯ ಭುಸಾವರ್ ಪಟ್ಟಣದ ಬಡ ಕುಟುಂಬದಲ್ಲಿ ಜನಿಸಿದವರು. ಸಂಜನಾ ಅವರು ರಾಜಸ್ಥಾನ ಪೊಲೀಸ್ನಲ್ಲಿ 32 ವರ್ಷದ ಕಾನ್ಸ್ಟೇಬಲ್ ಕ್ಯಾಪ್ಟನ್ ಸಿಂಗ್ ಅವರನ್ನ ವಿವಾಹ ಆದಾಗ 18 ವರ್ಷ ವಯಸ್ಸಿನವರಾಗಿದ್ರು. 2021ರಲ್ಲಿ ಸಂಜನಾ ಕತುಮಾರ್ ಜಿಲ್ಲಾ ಕೌನ್ಸಿಲ್ ಚುನಾವಣೆಯಲ್ಲಿ ಗೆದ್ದಿದ್ರು. ನನ್ನ ಅತ್ತೆಯ ಬೆಂಬಲವಿಲ್ಲದೆ ನಾನು ಎಂದಿಗೂ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕೆ ಸಾಧ್ಯವಾಗ್ತಿರ್ಲಿಲ್ಲ ಅಂತ ಸಂಜನಾ ಹೇಳ್ತಾರೆ. ಗೆದ್ದ ಬೆನ್ನಿಗೆ ಸಂಜನಾ ಕ್ಷೇತ್ರದ ಜನರನ್ನ ಭೇಟಿಯಾಗೋಕೆ ಪ್ರಾರಂಭಿಸ್ತಾರೆ. ಅವರ ಕಚೇರಿಗೆ ಬರೋರನ್ನ ಕಾಯಿಸದೆ ಭೇಟಿ ಮಾಡಬೇಕು ಅನ್ನೋದು ಅವರ ಉದ್ದೇಶ. ವಿಧಾನಸಭೆ ಚುನಾವಣೆಗೂ ಮುನ್ನ ನಾನು ದೆಹಲಿಯಲ್ಲಿದ್ದಾಗ ಹಿರಿಯ ರಾಜಕೀಯ ನಾಯಕರನ್ನ ಭೇಟಿಯಾಗೋಕೆ 4 ಗಂಟೆಗಳ ಕಾಲ ಕಾಯ್ಬೇಕಾಯ್ತು. ಕಾಯುವ ಕೋಣೆಯಲ್ಲಿ ಕುಳಿತುಕೊಳ್ಳೋದು ಹೇಗೆ ಅಂತ ನನಗೆ ತಿಳಿದಿದೆ. ಆದ್ದರಿಂದ ನನ್ನನ್ನ ಭೇಟಿ ಮಾಡೋಕೆ ಬರೋರನ್ನ ನಾನು ಕಾಯಿಸದೇ ಇರೋಕೆ ಪ್ರಯತ್ನಿಸ್ತೀನಿ ಅಂತ ಸಂಜನಾ ಹೇಳ್ತಾರೆ. ರಾಜಸ್ಥಾನ ವಿಧಾನಸಭೆ ಚುನಾವಣೆ ವೇಳೆ sanjana jatav ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರ ಗಮನಕ್ಕೆ ಬಂದಿದ್ರು. ಲಡ್ಕಿ ಹೂ ಲಡ್ ಸಕ್ತಿ ಹೂ ಕಾರ್ಯಕ್ರಮದಲ್ಲಿ sanjana jatav ಕೂಡ ಉತ್ಸಾಹದಿಂದ ಭಾಗವಹಿಸಿದ್ರು. ಅಲ್ಲಿಂದಲೇ ಸಂಜನಾ ರಾಜಕೀಯ ವೃತ್ತಿ ಜೀವನ ಎತ್ತರಕ್ಕೇರ್ತಾನೆ ಹೋಯಿತು. ಇವತ್ತವರು ಸಂಸದರಾಗಿ ಆಯ್ಕೆಯಾಗಿದ್ದಾರೆ.